ಜುಲೈ 12 ರಂದು ಲೋಕ ಅದಾಲತ್. ನ್ಯಾಯಾಲಯಗಳಲ್ಲಿ ಚಾಲ್ತಿಯಿರುವ ಪ್ರಕರಣಗಳು ಹಾಗೂ ಇನ್ನೂ ನ್ಯಾಯಾಲಯಕ್ಕೆ ದಾಖಲಿಸದೇ ಇರುವ ಪ್ರಕರಣಗಳನ್ನು ವ್ಯಾಜ್ಯಪೂರ್ವ ಪ್ರಕರಣಗಳು ಅಂತ ಪರಿಗಣಿಸಿ ವಿವಿಧ ಪ್ರಕರಣಗಳಾದ ಮೋಟಾರು ವಾಹನ ಅಪಘಾತ ಪರಿಹಾರದ ಪ್ರಕರಣಗಳು, ಅಸಲು ದಾವೆಗಳು, ಬ್ಯಾಂಕುಗಳಿಗೆ ಸಂಬಂಧಿಸಿದ ಪ್ರಕರಣಗಳು, ಭೂ ಸ್ವಾಧೀನ ಪ್ರಕರಣಗಳು, ವೈವಾಹಿಕ ಹಾಗೂ ಜೀವನಾಂಶ ವಿಚ್ಛೇದನ ಹೊರತುಪಡಿಸಿ ಪ್ರಕರಣಗಳು, ಕಾನೂನಿನನ್ವಯ ರಾಜಿ ಆಗಬಹುದಾದ ಕ್ರಿಮಿನಲ್ ಪ್ರಕರಣಗಳು, ಚೆಕ್ ಬೌನ್ಸ್ ಪ್ರಕರಣಗಳು, ರಾಜಿಯಾಗಬಹುದಾದ ಎಲ್ಲ ಪ್ರಕರಣಗಳನ್ನು ಲೋಕ ಅದಾಲತ್ ಮೂಲಕ ಬಗೆಹರಿಸಿಕೊಳ್ಳಲು ಸುವರ್ಣಾವಕಾಶವಾಗಿದೆ ಅಂತ ಜಿಲ್ಲಾ ನ್ಯಾಯಾಧೀಶರಾದ ಶ್ರೀಮತಿ ನಾಗವೇಣಿ ಅವರು ತಿಳಿಸಿದರು.
ದಿನಾಂಕ 12/7/2025ರಂದು ನಮ್ಮ ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯ ಮತ್ತು ಕರ್ನಾಟಕ ಉಚ್ಚ ನ್ಯಾಯಾಲಯದ ಹಾಗೂ ಕರ್ನಾಟಕ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರಗಳ ಆದೇಶದ ಅನ್ವಯ ದಿನಾಂಕ 12/7/25ರಂದು ರಾಷ್ಟ್ರೀಯ ಲೋಕ ಅದಾಲತನ್ನು ಹಮ್ಮಿಕೊಳ್ಳಲಾಗಿದೆ. ಈ ಮೊದಲು ಕಳೆದ ಮಾರ್ಚ್ 25ರಂದು ಜರುಗಿದ ಲೋಕ ಅದಾಲತ್ನಲ್ಲಿ ನಮ್ಮ ಗದಗ ಜಿಲ್ಲೆಯಲ್ಲಿ ಒಟ್ಟು 3749 ಚಾಲ್ತಿ ಪ್ರಕರಣ ಹಾಗೂ ಪ್ರೀ ಲಿಟಿಗೇಷನ್ 29,199 ಪ್ರಕರಣಗಳಲ್ಲಿ ಒಟ್ಟು 32,948 ಪ್ರಕರಣಗಳನ್ನು ನಮ್ಮ ಕಾನೂನು ಸೇವಾ ಪ್ರಾಧಿಕಾರದ ಲೋಕ ಅದಾಲತ್ನಲ್ಲಿ ಬಗೆಹರಿಸಿದ್ದು, ಅದಕ್ಕೆ ನಾನು ವಂದನೆಗಳನ್ನು ನಮ್ಮ ಮಾಧ್ಯಮದವರಿಗೆ ಅರ್ಪಿಸುತ್ತೇನೆ. ಕಾರಣ, ಈ ಅಷ್ಟೊಂದು ನಾವು ಡಿಸ್ಪೋಸಲ್ ಮಾಡೋದಕ್ಕೆ ಕಾರಣ ನಮ್ಮ ಮಾಧ್ಯಮದವರು ಸಾರ್ವಜನಿಕರ ಜೊತೆ ಸಹಕರಿಸುತ್ತಾ, ಅವರಿಗೆ ಎಲ್ಲ ಹೆಚ್ಚಿನ ಸಹಕಾರ ನೀಡುತ್ತಾ ಡಿಸ್ಪೋಸಲ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದ ಕಾರಣ ಅವ್ರಿಗೆ ಫಸ್ಟು ನಾನು ವಂದನೆಗಳು ಮತ್ತು ಹೃತ್ಪೂರ್ವಕ ಧನ್ಯವಾದಗಳನ್ನು ನಾನು ಅರ್ಪಿಸುತ್ತೇನೆ. ಈ ಸಲವೂ ಸಹ ನಾವು 12/7/25ರಂದು ರಾಷ್ಟ್ರೀಯ ಲೋಕ ಅದಾಲತನ್ನು ಹಮ್ಮಿಕೊಂಡಿತ್ತು. ಸಾರ್ವಜನಿಕನಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಆದಷ್ಟು ರಾಜಿ ಆಗೋ ಕೇಸುಗಳನ್ನ ಬಂದು ಲೋಕ ಅದಾಲತಲ್ಲಿ ಇತ್ಯರ್ಥಪಡಿಸ್ಕೊಂಡ್ರೆ ಆದ್ದರಿಂದ ತಮಗೂ ಅನುಕೂಲ ಆಗುತ್ತೆ ಹಾಗೂ ನಮ್ಮ ರಾಜ್ಯದಲ್ಲಿ ಇರುವ ಹೆಚ್ಚು ವ್ಯಾಜ್ಯ ಪ್ರಕರಣಗಳು ಕಡಿಮೆ ಆಗುತ್ತದೆ ಹಾಗೂ ಸಂಬಂಧಗಳು ಗಟ್ಟಿ ಆಗುತ್ತದೆ. ಯಾವುದೇ ಆಗಲಿ ರಾಜಿ ಆಗೋ ಪ್ರಕರಣಗಳನ್ನ ದಯವಿಟ್ಟು ಬಂದು ನಮ್ಮ ಗದಗ ನ್ಯಾಯಾಲಯದಲ್ಲಿ ನೀವು ಇತ್ಯರ್ಥಪಡಿಸ್ಕೋಬೇಕು. ಮತ್ತು ಗದಗ ಜಿಲ್ಲೆಯ ತಾಲೂಕುಗಳಲ್ಲಿಯೂ ಸಹ ನಾವು ಒಟ್ಟು 15 ಬೆಂಚುಗಳನ್ನು ರಚಿಸಿದ್ದು, ಪ್ರತಿಯೊಂದು ತಾಲೂಕಿನಲ್ಲಿಯೂ ಸಹ ಅದೇ ದಿನ ನಾವು ಇತ್ಯರ್ಥ ಮಾಡ್ಕೊಳಕ್ಕೆ ಅವಕಾಶ ಕಲ್ಪಿಸ್ತಾ ಇದೆ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ. ಆದ್ದರಿಂದ ಎಲ್ಲರನ್ನೂ ಬಂದು ಇದು ತಮ್ಮ ಕೇಸುಗಳು, ರಾಜಿ ಆಗೋ ಕೇಸುಗಳನ್ನ ಇತ್ಯರ್ಥ ಮಾಡಿಕೊಳ್ಳಬೇಕು ಅಂತ ತಮ್ಮಲ್ಲಿ ನಾನು ಮನವಿ ಮಾಡಿಕೊಳ್ತೇನೆ. ಅದರಲ್ಲಿ ಈ ಸಲನೂ ಸಹ ಒಟ್ಟು 20,411 ಚಾಲ್ತಿ ಪ್ರಕರಣ ಇದ್ದು, ಈಗಾಗಲೇ 280 ಪ್ರಕರಣ, 2,280 ಪ್ರಕರಣಗಳನ್ನು ಗುರುತಿಸಿದ್ದೇವೆ. ಅದರಲ್ಲಿ ಸಿವಿಲ್ ದಾವಾ ಇರ್ಬೋದು, ಜಮೀನಿಗೆ ಸಂಬಂಧಪಟ್ಟ ವ್ಯಾಜ್ಯಗಳಿರ್ಬೋದು, ಹಾಗೂ ಭೂ ಸ್ವಾಧೀನ ಪ್ರಕರಣಗಳು, ಮತ್ತು ಗಂಡ ಹೆಂಡತಿ ಕೇಸುಗಳು, ಎಲ್ಲ ಪ್ರತಿಯೊಂದು ಕಾರ್ಮಿಕ ಪ್ರಕರಣಗಳು, ಏನು ರಾಜಿ ಆಗೋ ಕೇಸುಗಳಲ್ಲಿ ತಾವುಗಳು ಬಂದು MEC case ಆಗಿರ್ಬೋದು, ಚೆಕ್ ಬೌನ್ಸ್ ಕೇಸ್ ಆಗಿರ್ಬೋದು, ಸಹಕಾರ ಕೊಟ್ಟರೆ ನಾವು ಬೇಗ ಇತ್ಯರ್ಥವಾಗುತ್ತೆ ಮತ್ತು ನಮ್ಮ ನ್ಯಾಯಾಲಯಕ್ಕೂ ಒತ್ತಡ ಕಮ್ಮಿ ಆಗುತ್ತೆ. ರಾಜಿ ಮುಖಾಂತರ ಬಗೆಹರಿಸ್ಕೊಂಡ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ, ಸಂಬಂಧ ಗಟ್ಟಿ ಆಗುತ್ತೆ. ಗಂಡ ಹೆಂಡತಿ ಜಗಳ ಮತ್ತು ನಮ್ಮ ಲಾಸ್ಟ್ ಇದರಲ್ಲಿ 9 ಜೋಡಿನ ಒಟ್ಟಿಗೆ ಇರೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಕೌಟುಂಬಿಕ ಪ್ರಕರಣಗಳಲ್ಲಿ. ಆದ್ದರಿಂದ ಇನ್ನು ಹೆಚ್ಚಿನ ಮಾಹಿತಿಯನ್ನು ನಮ್ಮ ಕಾನೂನು ಸೇವಾ ಪ್ರಾಧಿಕಾರ ವತಿಯಿಂದ ಹೇಳ್ತಾರೆ. ಆದ್ದರಿಂದ ಆದಷ್ಟು ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಆದಷ್ಟು ಬಂದು 12/7/2015ರಂದು ರಾಷ್ಟ್ರೀಯ ಲೋಕ ಅದಾಲತನ್ನು ಹಮ್ಮಿಕೊಂಡಿದ್ದು, ಅದರಲ್ಲಿ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರಕರಣವನ್ನು ಇತ್ಯರ್ಥ ಮಾಡ್ಕೊಳ್ಳೋಕ್ಕೆ ಸಹಕಾರ ಕೊಡಬೇಕು ಎಂದು ನಾನು ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ಮನವಿಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇನೆ.
ತಮ್ಮೆಲ್ಲರ ಮುಖಾಂತರ ಸಾರ್ವಜನಿಕರಿಗೆ ಈ ಲೋಕ ಅದಾಲತ್ ಬಗ್ಗೆ ಮತ್ತು ಕಳೆದ ಸಾರಿ ಈ ಲೋಕ ಅದಾಲತ್ನಿಂದ ಇಡೀ ಜಿಲ್ಲೆಯಾದ್ಯಂತ ಸುಮಾರು 32,948 ಪ್ರಕರಣಗಳು ಇತ್ಯರ್ಥ ಆದ ಬಗ್ಗೆ ಎಲ್ಲ ಹೇಳಿದ್ದಾರೆ. ಇಷ್ಟೇ ನಮ್ಮ ಈ ಲೋಕ ಅದಾಲತ್ನಲ್ಲಿ ಪ್ರಕರಣಗಳು ಇತ್ಯರ್ಥ ಆದರೆ ಯಾವ ರೀತಿ ಅನುಕೂಲ ಇದೆ ಅನ್ನೋದು ಮೊದಲಿಗೆ ಜನರಿಗೆ ಗೊತ್ತಾಗಬೇಕಾಗಿದೆ. ಅದರ ಕೆಲಸ ಸಹ ನಮ್ಮ ಮಾಧ್ಯಮದವರು ಮಾಡಬೇಕಾಗಿದೆ. ಈಗಾಗಲೇ ಮಾಡ್ತಾ ಬಂದಿದ್ದೀರಿ. ಆ ಒಂದು ಕಾರಣದಿಂದಲೇ ಇಷ್ಟೊಂದು ಪ್ರಮಾಣದಲ್ಲಿ ಪ್ರಕರಣಗಳನ್ನು ನಾವು ಇತ್ಯರ್ಥ ಮಾಡಲಿಕ್ಕೆ ಆಗಿರೋದು. ಇದಕ್ಕೆ ನಮ್ಮ ಎಲ್ಲ ವಕೀಲರು ಸಹ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಸಹ ನಾವು ನಿಜವಾದ ಧನ್ಯವಾದಗಳನ್ನು ತಿಳಿಸಬೇಕು. ಮತ್ತು ಇನ್ನೂ ಈ ಮುಂಬರುವ ಲೋಕ ಅದಾಲತ್ನಲ್ಲಿ ಇನ್ನೂ ಹೆಚ್ಚಿನ ಪ್ರಕರಣಗಳು ಇತ್ಯರ್ಥ ಆಗಬೇಕು. ಮತ್ತು ಮುಖ್ಯವಾಗಿ ಹಳೆಯ ಪ್ರಕರಣಗಳು ನೋಡಿ, ಕಳೆದ ಲೋಕ ಅದಾಲತ್ನಲ್ಲಿ 7 ಇಯರ್ಸ್ ಓಲ್ಡ್ದು ಒಂದು ಕೇಸು ಇತ್ಯರ್ಥ ಆಗಿದೆ.
ಈ ಪ್ರಕರಣ ಏನಾದರೂ ಕೋರ್ಟಲ್ಲೇ ಇತ್ಯರ್ಥ ಆಗಬೇಕು ಅನ್ನೋದಿದ್ದರೆ ಇನ್ನೂ ಎಷ್ಟೋ ವರ್ಷಗಳನ್ನು ಅಲ್ಲಿ ಕಾರಣಾಂತರಗಳಿಂದ ತೆಗೆದುಕೊಳ್ತಾ ಇತ್ತು. ಹಾಗಾಗಿ ನಮ್ಮಲ್ಲಿರುವ ಓಲ್ಡ್ ಪ್ರಕರಣಗಳನ್ನು ಸಹ ಇತ್ಯರ್ಥ ಮಾಡಲಿಕ್ಕೆ ಅದರಲ್ಲಿ ಎಲ್ಲ ಜನರಿಗೆ ಒಂದು ನಾನು ಹೇಳೋದು ಇಷ್ಟೇ, ಆ ಪ್ರಕರಣಗಳು ನ್ಯಾಯಾಲಯದಲ್ಲಿರುವ ಪಕ್ಷಗಾರರಿಗೆ ಈಗ ನೀವು ಈ ಹೊರಗಡೆ ನೀವು ಈ ಕೋರ್ಟ್ನಲ್ಲಿ ಪ್ರಕರಣಗಳನ್ನು ನ್ಯಾಯಾಲಯದ ಮುಖಾಂತರವೇ ಬಗೆಹರಿಸ್ಕೊಳ್ಳೋದಾದ್ರೆ ಸಮಯ ಭಾಳ ಹಿಡಿಯುತ್ತೆ ಮತ್ತು ನಿಮ್ಮಲ್ಲಿ ದ್ವೇಷ ಭಾವನೆ ಹೆಚ್ಚಾಗ್ತಾ ಹೋಗುತ್ತೆ. ಈ ರಾಜಿ ಪ್ರಕರಣ ರಾಜಿ ಆಗಲಿಕ್ಕೆ ಅನ್ನೋದು ಉದ್ದೇಶ ಏನು ಅಂತ ಹೇಳಿದರೆ, ಇಬ್ಬರಿಗೆ ಅದರಲ್ಲಿ ಯಾರೂ ಸೋಲೋದಿಲ್ಲ, ಯಾರು ಇಬ್ಬರು ಗೆಲ್ತೀರಲ್ಲಿ. ಅಲ್ಲಿ ಈ ನ್ಯಾಯಾಲಯದಲ್ಲಾದ್ರೂ ಒಬ್ರು ಗೆಲ್ತಾರೆ, ಒಬ್ರು ಸೋಲ್ತಾರೆ. ಹಾಗಾಗಿ ಮತ್ತು ವೈಮನಸ್ಸು ನಿಮ್ಮಲ್ಲಿ ಇರೋದಿಲ್ಲ ಮತ್ತು ಬೇಗ ಇತ್ಯರ್ಥ ಆಗುತ್ತೆ. ಆ ಒಂದು ಅವೇರ್ನೆಸ್ ತಮ್ಮಲ್ಲಿ ನಾವು ಈಗಾಗಲೇ ಸಾಕಷ್ಟು ವಿಧಗಳಲ್ಲಿ ರೂಪಗಳಲ್ಲಿ ನಾವು ಈ ಬಗ್ಗೆ ಪ್ರಚಾರವನ್ನು ಸಹ ಮಾಡಿದ್ದೇವೆ. ಫಾರ್ ಎಕ್ಸಾಂಪಲ್, ನಾವು ಕರಪತ್ರಗಳನ್ನು ಹಚ್ಚೋದಾಗಿರ್ಬೋದು ಅಥವಾ ಈ ಮುನ್ಸಿಪಾಲ್ಟಿ ವೆಹಿಕಲ್ನಲ್ಲಿ ಅದರ ಬಗ್ಗೆ ಎಲ್ಲ ಜಿಲ್ಲೆಯಾದ್ಯಂತ ಅದರ ಪ್ರಚಾರ ಮಾಡೋದಾಗಿರ್ಬೋದು. ಈ ರೀತಿ ಇನ್ನೂ ಹೆಚ್ಚಿನ ಒಂದು ಪ್ರಚಾರ ಆದರೆ ಹೆಚ್ಚು ಹೆಚ್ಚು ಪ್ರಕರಣಗಳು ಇತ್ಯರ್ಥ ಆಗ್ತವೆ. ಇದಕ್ಕೆ ಎಲ್ಲರ ಸಹಕಾರ ಬೇಕು ಮತ್ತು ನ್ಯಾಯಾಲಯಗಳಲ್ಲಿನ ಒತ್ತಡವೂ ಸಹ ಕಡಿಮೆ ಆಗುತ್ತೆ ಇಲ್ಲಿ ರಾಜಿ ಮುಖಾಂತರ ಆದರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಇನ್ನೊಂದು ವಿಶೇಷವಾದ ಈ ಸಂದರ್ಭದಲ್ಲಿ ಹೇಳೋದೇನೆಂದರೆ, ಇನ್ನು ಮುಂದೆ ನಾವು ಇನ್ನೂ ಒಂದು ನಮ್ಮ ನಾಲ್ಸಾದ ಒಂದು ಡೈರೆಕ್ಷನ್ ಮುಖಾಂತರ ಈ ಲೋಕ ಅದಾಲತ್ ಅನ್ನೋದು ಒಂದು ಕಾನ್ಸೆಪ್ಟು ಸಹ ಬರ್ತಾ ಇದೆ. ಈ ಲೋಕ ಅದಾಲತ್ ಅಂತ ಹೇಳಿದರೆ ಯಾವ ಪಕ್ಷಗಾರರು ಎಲ್ಲಿರ್ತಾರೋ ಅಲ್ಲಿಂದನೇ ಅದನ್ನು ರಾಜಿ ಮಾಡ್ಕೋಬೇಕು, ಮಾಡ್ಕೊಳ್ಳೋಕೆ ಅವಕಾಶ. ಯಾಕಂದರೆ ಕೆಲವೊಬ್ಬರಿಗೆ ಕೋರ್ಟ್ಗೆ ಬರಲಿಕ್ಕೆ ಆಗದೇ ಇರ್ಬೋದು. ಆದರೆ ಅದಕ್ಕೆ ಒಂದು SOP ready ಆಗಬೇಕಾಗಿದೆ. ಆ ಒಂದು SOPಯನ್ನು ನಮ್ಮ ಮಾನ್ಯ ನಾಲ್ಸಾದಿಂದ ಬಂದಾಗ ಅದರ ಬಗ್ಗೆ ಮುಂದಿನ ದಿನಗಳಲ್ಲಿ ಅದರ ಉಪಯೋಗವೂ ಸಹ ಜನರಿಗೆ ಆಗುತ್ತೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.